ಸೊಂ ಪ್ರಸಾದ ಮಾಡ್ಬೇಕಿಲ್ರಿ ಹಡಿ ಹಡಿ ಅಂತತಿ ಹಾ ಹೆಣ್ಣು ಮಕ್ಕಳು ಗಂಡ ಮಕ್ಕಳು ಕೂಡಿ ಅಂತ ಯಾಕ್ರೀ ಅಪ್ಪ ನಮಗೆ ನಾವೇ ನಾಯಿ ಕಂಡಂ ಕಾಣದೇವೆ ನಿಮ್ಗೆ ಹಾ ಯಾಕ್ರೀ ನಾಯಿ ಹುಡಿ ಯಾಕೆ ಯಾಕ ಅಂತ ಕೂಡ್ಲೇ ಅಚಕಡೆ ಕೂತಿದ್ದಿ ನೋಡ್ರಿ ಅಪ್ಪ ಹಾ ಹಿಮ್ಮೇಳ ಹಾಡತಾನೆ ನೋಡ್ರಿ ಹೌದ್ರಿ ಏ ಇಲ್ಲಿ ನಿಮಗಂದಿಲ್ಲ ಅಂದಿಲ್ಲ ಸರುಸೈಲದೊಳಗೆ ಹಾ ಮಲ್ಲಾಯನ ಗುಡಿಯಾಗ ಮಲ್ಲಾಯನ ಗುಡಿಯಾಗ ಮಗನ ನಾಯಿ ಹೆಣ್ಣಿನ ಎಕ್ಕಲಕ್ಕೆ ತೊಂದ ಅಂತ ಹಾ ಅಲ್ಲಿ ಹುಡಿ ಗೆತ್ತನ ನೋಡ್ರಿ ಉತ್ಪಕ್ಕಿ ಹೆಣ್ಮಕ್ಳು ಹುಷಾರಿ ಇರ್ತಾಳಿ ಹೆಣ್ಮಕ್ಳು ಎಷ್ಟು ಹುಷಾರಿ ಇರ್ತಾರ ಅಪ್ಪ ಅವ್ರ ನಾಳೆ ನಮ್ಮ ಮನಿಗ್ ಬರ್ತೀರನ್ರಿ ಬರ್ತೇವ್ ಏಸ್ ಬಂದಿದ್ರಿ ಶಂಬರ್ ಮಂದಿ ಅದ ಯಾಕ ಯಾಕಂದ್ರೆ ನಾಯಿ ಇಬ್ರು ಕೂಡಿ ಕೇಳಿರಿ ಹೇಳಿದ್ರಿ ಮಾತಾ ಕೂಡಿರಿ ಅಪ್ಪ ಮಗನ್ ಕುಸ್ತಿ ಅದ ಕುಸ್ತಿ ಧಮ್ ಹತ್ತಿ ಅದ ತಿಳ್ಕೊಂಡ್ ನಾ ಏನ್ ಮಾಡದ್ ಗೊತ್ತದೇನ್ರಿ ಏನ್ ಮಾಡದ್ರಿ ಅಚ್ಚಕಡಿ ಶಾಸ್ತ್ರಿಗಳು ಬಂದಾರಿ ಬಿಳಿ ಬಟ್ಟೆ ಹಾಕೊಂಡು ಪಾಪ ಅವ್ರಿಗೆ ನಾ ಏನು ಅನಾಲ ಅಂದಿಲ್ರಿ ಅವ್ರಿಗುನು ಏನು ಅನಾಲ ಇವ್ರಿಗೂ ಮೊದಲು ಬೈತಿದ್ದ ಈಗ ಇವ್ರು ಮಹಾರಾಜರ ಹೇಳ್ತಾರ ಇವ್ರಿಗಿನ ನಾ ಏನು ಅನ್ನಲ್ಲ ಮತ್ತ ಅವರು ಢೋಳ ಬಾರಿಸೋರು ಮೊದಲಿಲ್ಲಿ ನಮ್ಮ ಆಶಾಳ ಕಲಿಸ್ತಿದ್ರು ಸಾಲಿ ಸಾಲಿ ಅವಾಗ ಬೇಕಾದಂಗ ಅವ್ರಿಗೆ ಮಾತಾಡ್ತಿದ್ದ ಈಗ ಬಾಂಬೆ ನೌಕರಿ ಆಗ್ಯದ್ರಿ ಅವ್ರಿಗೆ ಹೌದ್ ಹೌದಲ್ರಿ ಅವ್ರಿಗೂ ಏನು ಅನ್ನಲ್ರಿ ಎತ್ತನ ಅಂತೀನಿ ಅಂದಿವಲ್ರಿ ಯಾಕೋ ಏನು ಸುದ್ದಿ ಇವು ಆ ಮಾಸ್ತರ್ ಬಯಲಿಕ್ರಿ ಎರಡು ಸಾಧುಗಳು ಬೆನ್ನ ಹತ್ತಿ ಅವ್ನ ಹಾಂಗ್ರಿ ಅಪ್ಪ ಅವ್ರ ನಿಮ್ ಪರಿಸ್ಥಿತಿ ಕೆಟ್ಟ ಆತದ ನೋಡ್ರಿ ನನ್ ಕಡೆ ಬಂದಿರ ಪ್ರಕಾಶ್ ಎತ್ತಾರ ನನ್ ಪ್ರಕಾಶ್ ಎತ್ತಾರ ಮತ್ತ್ ಲಕ್ಷದಾಗಿಟ್ಟು ಹೋರಿ ಅಂದೇವಾಡಿಗೆ ಬಂದಿದ್ರಿ ಒಪ್ಪ ಇವ್ರಲ್ರಿ ಇವ್ರಂತ ಸಾಧು ಊಟ ಹಾಕ್ಯಾರ ಎಲ್ಲ ಜನ ಕೂತು ಊಟ ಮಾಡ್ಬೇಕಿಲ್ರಿ ಹೋರಿ ಎಲ್ಲ ನಿಮ್ಮ ಅಂಗ ಪಾಪ ಸಾಧು ಬಂದ ಮೊದಲೇ ಇದು ಮುದ್ದ ಜನ ಅಷ್ಟು ಮಂದಿ ಅಪ್ಪ ಅವರು ಪ್ರಸಾದ್ ಮಾಡ್ ಮಾತಾಡ್ಬೇಡ್ರಿ ಮಾತಾಡ್ಬಿ ಎಲ್ಲರ ಕೈ ಯಾವ ಕುತಾರ ಪ್ರಸಾದ್ ಮಾಡ್ಬೇಕಿಲ್ರಿ ಹಡಿ ಹಡಿ ಅಂದ್ರಿ ನಾಯಿ ಹಡಿ ಐತಿರಿ ಹಚ್ಚಿ ಐತಿರಿ ನಿಮ್ ಕಡೆ ಹ್ಮ್ ಅಂದ್ ಕೂಡ್ಲೆ ಎಲ್ಲಾ ಹೆಣ್ಮಕ್ಳು ಗಂಡ ಮಕ್ಳು ಕೂಡಿ ಅಂದ್ರ ಯಾಕ್ರಿ ಇಪ್ಪ ನಮ್ಗೆ ನಾವೇನ್ ನಾಯಿ ಕಂಡ್ ಕಾಣ್ದೇವೇನ್ ನಿಮ್ಗ ನಿಮ್ಗೆ ಯಾಕ್ರಿ ನಾಯಿ ಹೊಡ್ಲಿ ಐತಿರಿ ಯಾಕಂದ್ ಕೂಡ್ಲೆ ಹಚ್ಚಕಡೆ ಕೂತಿದ್ ನೋಡ್ರಿ ಅಪ್ಪ ಹಿಮ್ಮೇಳ ಹಾಡ್ತಾರ ನೋಡ್ರಿ ಅಂದೊತ್ತು ಏಯ್ ಇಲ್ಲಿ ನಿಮಗಂದಿಲ್ಲ ಶ್ರಶೈಲದೊಳಗೆ ಹ್ಞೂ ಮಲ್ಲೈನ ಗುಡಿಯಾಗ ಮಲ್ಲೈನ ಗುಡಿಯಾಗ ಮಗನ ನಾಯಿ ಎಣ್ಣೆ ನೆತ್ತಲಕತ್ತದ ಅಂದ್ರೆ ಹಾಂ ಅಲ್ಲಿ ಹೊಡ್ಡಿ ತಿಂದು ನೋಡ್ರಿ ಕುತ್ತಾರ ಇಬ್ರು ಇಲ್ಲಿ ಹ್ಞೂ ಅಂದೇವಾಡ್ಯಾಗ ಅಂದೇವಾಡ್ಯಾಗ ಶಿರುಸೈಲ್ದ ನಾಯಿ ಹೊಡೆವ್ರು ರೀ ಹೌದಾ ನೋಡಿರಿ ಮತ್ತು ಇಬ್ಬರೂ ಕೂಡಿದೇನು ಶ್ರೀಶೈಲ್ದ ನಾಯಿ ಹೊಡಿ ಕಸ್ತೀನಿ ನಾ ತೆಲಿ ಕೆಡ್ಸ್ಕೊಂಡು ಅಂದ್ರೆ ಏ ಮತ್ತು ಚಂಜಿ ಮಾಡಿ ಮುತ್ತು ರಕ್ಷಿತನ ಕೂಡ ಹಾಡಾದ ಅಂತ ಹೇಳಿ ಹೌದಾ ಯೂಟ್ಯೂಬ್ ನಾವ್ ಅಂದ ಕೂಡ್ಲೇ ಏನ್ರಿ ಎಂತ ಸಾಧು ಎಲ್ಲಿ ಅಂದೇವಾಡಿ ಎಲ್ಲಿ ಇಲ್ಲ ಏ ಎಂತ ಸ್ವಾಮಿಗಳು ಬಂದ್ರಿ ನಮ್ಮ ಊರಿಗಂದ್ರು ಎಂತ ಸ್ವಾಮಿಗಳು ಸಿಕ್ಕರ್ ಬಿಡ್ತಾರೀ ಮರದಿವ್ಸಿ ಹೆಣ್ಮಗಳು ಹುಷಾರಿದ್ದು ಹೆಣ್ಮಕ್ಳು ಎಷ್ಟು ಹುಷಾರಿರ್ತಾರ ಅಪ್ಪ ಅವ್ರಿಗೆ ಬರ್ತೀರೀಸ್ ಬಂದಿದ್ರಿ ಶಂಬರ್ ಮಂದಿರ್ಸೈಲ್ದ ನಾಯಿ ಹೌದಾ ಇಬ್ರು ಕೂಡಿ ಇಲ್ಲಿ ಸೀರ್ಸೈಲ್ದ ನಾಯಿ ಹೊಡೆದವ್ರಲ್ಲ ಆಯ್ತ್ರಿ ಪಾತ್ರ ಬಂದ್ಳು ಶಂಬರ್ ಮಂದಿ ಎಲ್ಲಾ ತಾಟ್ ಹಚ್ಚಿದ್ರು ಊಟ ಬಡಿಸಿದ್ರು ಅಗ್ದಿ ಪಂಚಾಮೃತ ತಡಗಿ ಮಾಡಿಸಿದ್ರು ಹೆಣ್ಮಗಳು ಎಲ್ಲರಿಗೆ ತಾಟ್ ಬಡಿಸಿದ್ರು ಇವ್ರಿಗೆ ಶಿರ್ಸ ಇಲ್ಲ ನಾಯಿ ಹೊಡೆಯವ್ರಿಗೆ ಒಂದು ಸಿಂಹಾಸನ ಅವರೆಲ್ಲ ಹಿಂಗ್ ತಡಪತ್ರಿ ಮ್ಯಾಗ ತೆಳಗ ಇವ್ರ ಮ್ಯಾಗ ನಾಯಿ ಹೊಡೆಯವ್ರಿಗೆ ನಾಯಿ ಹೊಡೆಯವ್ರಿಗೆ ಹೌದಾ ಶಿರ್ಸ ನಾಯಿ ಹೌದಾ ಆಯ್ತ್ರಿಪ್ಪ ಪ್ರಸಾದ್ ತಗೋರಿ ಅಂದ್ರೆ ಕೂಡ್ಲೇ ಇವ್ ಶಿರ್ಸ ಇಲ್ದ ನಾಯಿ ಹೊಡೆಯಸ ಅದು ಏನಂದ್ರಿ ಏನಂದ್ರಿ ಏತ್ ಹಿಂಗಿಲ್ ಬಾ ಇಲ್ವ ತಿಳಿತದಿಲ್ ನಿನಗ ಹ ಪಂತ್ಯಾಗ ಪ್ರಪಂಚ ಮಾಡ್ತಿ ಪಂತ್ಯಾಗ ಎರಡ್ ಭಾಗ ಅವ್ರಿಗೆ ನೋಡು ಹೋಳಿಗೆ ಹಾಕಿದ್ವಿ ತುಪ್ಪ ಹಾಕಿದಿ ಹಾಕಿದಿ ಮ್ಯಾಗ ಹಾಲು ಹಿಡಿದಿ ಹೌದು ನನಗೆ ಬರೀ ಹಾಲು ಹಾಲು ಮತ್ತು ಬರೀ ಹೋಳಿಗೆ ಎರಡೇ ಅವ ತುಪ್ಪು ತೊಗೊಂಡು ಬರ್ಲಿಕ್ಕೆ ಬರಲ್ಲ ಅಂದಳು ಅಂದವ ಹಿಂಗೆ ಯಪ್ಪ ತುಪ್ಪ ಬೇಕು ಅಂದಳು ಹೌದು ಹೆಣ್ಮಗಳು ಆಯ್ತಪ್ಪ ತಗೊಂಡು ಬರ್ತೀನಿ ಮನ್ಯಾಗ ಹೋಗಿ ಅಂತ ಹೇಳಿ ಅಡಿಗೆ ಅಡ್ಗಿ ಹೋಗಿ ನಿಮ್ಗೆ ಹೇಳ್ತೀನಿ ಬಳಿ ಮ್ಯಾಗ್ ಇರ್ಸ್ಕೊಂಡ್ ಬಂದಳು ಹೆಣ್ಮ ಕೈಯಾಗಿ ಹಿಡ್ಕೊಂಡ್ ಬಂದ್ ಹಿಂಗ್ ಎಪ್ಪ ತುಪ್ಪ ಬೇಕು ಅಂದ್ರು ಮೊದಲ್ ನೀಡುರ್ಸೈಲ್ದ ನಾಯಿ ಹೊಡೆದವ್ನಾಲ್ದ ನಾಯಿ ಹೊಡೆದ್ ನೀಡು ಆಯ್ತ್ರಿಪ್ಪ ಸರ್ಸು ಕಪ್ಪಾಳ ಗಡ್ಡಿ ಕೊಟ್ಟ್ರಿ ಸರ್ಷ್ ಕಪಾಳ ಗಡ್ಡಿ ಕೊಟ್ಟು ಮೂರ್ಖ ಸಿರ್ಸೈಲ್ದ ನಾಯಿ ಹೊಳ್ಯಾಸಲ್ದ ನಾಯಿ ಹೊಡ್ಯಾವ ನಿನ್ನ ತಾಟ್ನಾಗ ತುಪ್ಪ ಇದ್ದಿದ್ ಗೊತ್ತಿಲ್ಲ ಅಕಿ ಏನ್ ಮಾಡ್ಯಾವ್ ಗೊತ್ತದನು ಮ್ಯಾಗ ಹಾಲ ಅದ್ರ ತೆಳಗ ಹೋಳಿಗೆ ಹೋಳಿಗೆ ಅದ್ರ ತೆಳಗ್ ತುಪ್ಪ ಇವ್ನಿ ತುಪ್ಪ ತುಪ್ಪ ನೀ ನೀರು ಕೂಡ ನನ್ ಕಡೆ ಹೊಂದ್ರಿ ಮುತ ನಿಮ್ಗೆ ಶಿರ್ಸೈಲ್ ಶಿರ್ಸೈಲ್ದ ನಾಯಿ ಆತದ ನೋಡಿ ನೋಡ್ಮ್ ಪರಿಸ್ಥಿತಿ ತುಪ್ಪ ನನ್ನ ಕಡೆ ಬರಬೇಡ್ರಿ ಏನಾದ್ ನನಗೆ ಅದು ಕುಸ್ತಿ ಹೌದ ಹಾ ಅಲ್ಲೇ ಹತ್ತಿ ಅದ ಕುಸ್ತಿ ಹತ್ತಲೇಲ್ಲ ಹೌದಾ ಏನಂತಾರ ಇಲ್ಲಿ ಏನಂತಾರತ